ಆ ಕನಸು ಜೀವನಕ್ಕೆ ಅನುಕೂಲವ ಪ್ರತಿಕೂಲವ? ಇದೊಂದು ಪ್ರಶ್ನೆ ಇದೆ. ಹಗಲು ಉಂಡಿರುವುದನ್ನು ರಾತ್ರಿ ಸ್ವಪ್ನದಲ್ಲಿ ಕಾಣುವ ಸಾಧ್ಯತೆ ಇದೆ. ಆದರೆ ರಾತ್ರಿಯ ಕಾಲದಲ್ಲಿ ಸ್ವಪ್ನದಲ್ಲಿ ಬಂದಿರತಕ್ಕಂತಹದ್ದು ಹಗಲಿನಲ್ಲಿ ನಡೆಯುವ ಸಾಧ್ಯತೆಯೂ ಇದೆ. ರಾಜ ಮಹಾರಾಜರನ್ನು ಬಿಡಲಿಲ್ಲ ಈ ಸ್ವಪ್ನ. ಮನುಷ್ಯ ಮಾತ್ರದವರಿಗೆ ಬಿದ್ದಾಗ ಏನು ಪ್ರಯೋಜನ, ಏನು ಮಾಡ್ತಾರೆ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆತ್ಮೀಯರೇ, ನಾವು ಮಲಗಿದಾಗ ಅದೆಷ್ಟೋ ಕನಸನ್ನು ಕಾಣ್ತೇವೆ. ಆ ಕನಸು ಜೀವನಕ್ಕೆ ಅನುಕೂಲವ ಪ್ರತಿಕೂಲವ? ಇದೊಂದು ಪ್ರಶ್ನೆ ಇದೆ. ಇದು ಹಲವರ ಪ್ರಶ್ನೆ, ಒಬ್ಬರದ್ದಲ್ಲ. ಜೀವನಕ್ಕೂ ಕನಸಿಗೂ ಅನ್ಯೋನ್ಯ ಸಾಮೀಪ್ಯತೆ ಇದೆ. ಹಗಲು ಮಾಡುವಂತಹ ಕೆಲಸ ಕಾರ್ಯವನ್ನು ನಾವು ಸ್ವಪ್ನದಲ್ಲಿ ಕಾಣ್ತೇವೆ. ಹಗಲು ಉಂಡಿರುವುದನ್ನು ರಾತ್ರಿ ಸ್ವಪ್ನದಲ್ಲಿ ಕಾಣುವ ಸಾಧ್ಯತೆ ಇದೆ. ಆದರೆ ರಾತ್ರಿಯ ಕಾಲದಲ್ಲಿ ಸ್ವಪ್ನದಲ್ಲಿ ಬಂದಿರತಕ್ಕಂತಹದ್ದು ಹಗಲಿನಲ್ಲಿ ನಡೆಯುವ ಸಾಧ್ಯತೆಯೂ ಇದೆ. ಅಂದಾಗ ಅನ್ಯೋನ್ಯ ಬಾಂಧವ್ಯ ಇದೆ ಅಂತ ಆಯ್ತಲ್ವೇ ಜೀವನಕ್ಕೂ ಮತ್ತು ಸ್ವಪ್ನಕ್ಕೂ. ಈ ಸ್ವಪ್ನ ದೃಷ್ಟಾಂತ ಅತ್ಯಂತ ವಿಶೇಷವಾಗಿರ್ತಕ್ಕಂತಹದ್ದು. ನೀವು ಕೇಳಿರಬಹುದು, ಭರತನಿಗೂ ಒಂದು ಸ್ವಪ್ನವಿತ್ತಂತೆ. ಭರತ ಯಾರು? ಶ್ರೀರಾಮನ ತಮ್ಮ ಅಲ್ವೇ? ಆ ಶ್ರೀರಾಮನ ತಮ್ಮನಾಗಿರ್ತಕ್ಕಂತಹ ಭರತನಿಗೂ ಒಂದು ಸ್ವಪ್ನವಿತ್ತು. ಆ ಸ್ವಪ್ನದಂತೆ ದಶರಥ ಮಹಾರಾಜನು ಮರಣಿಸಿದ, ರಾಮನು ವನವಾಸಕ್ಕೆ ಹೋದ, ಭರತನು ಅಯೋಧ್ಯ ನಗರಕ್ಕೆ ಅಧಿಪತಿಯಾಗಬೇಕು. ಆದರೆ ಇದನ್ನು ತಿರಸ್ಕರಿಸಿದ ಭರತ. ಆದರೆ ಸ್ವಪ್ನ ದೃಷ್ಟಾಂತದ ಪ್ರಕಾರವಾಗಿ ಕೆಲವೆಲ್ಲ ನಡೆದು ಹೋಯಿತು. ಕಂಸನಿಗೂ ಒಂದು ಸ್ವಪ್ನವಿತ್ತಂತೆ. ಯಾವ ರೀತಿಯಂತಹ ಸ್ವಪ್ನ? ಒಂದು ಸಣ್ಣ ಮಗುವಿನ ಆಕೃತಿಯಲ್ಲಿರ್ತಕ್ಕಂತಹ ವ್ಯಕ್ತಿ ಬಂದು ತನ್ನನ್ನು ತುಳಿದು ಗುದ್ದಿ ತನಗೆ ಮರಣವನ್ನು ಬರುವಷ್ಟರ ಮಟ್ಟಿಗೆ ಹೊಡೆದ. ಸ್ವಪ್ನ ಬಿದ್ದ ತಕ್ಷಣದಲ್ಲಿ ಬೆಚ್ಚಿ ಬಿದ್ದು ಮಂಚದಿಂದ ಕೆಳಗೆ ಬಿದ್ದಂತೆ. ಯಾರು? ಕಂಸ ಮಹಾರಾಜ ಬೆಚ್ಚಿದ, ಬೆದರಿದ. ಅಂದಾಗ ರಾಜ ಮಹಾರಾಜರನ್ನು ಬಿಡಲಿಲ್ಲ ಈ ಸ್ವಪ್ನ. ಮನುಷ್ಯ ಮಾತ್ರದವರಿಗೆ ಬಿದ್ದಾಗ ಏನು ಪ್ರಯೋಜನ, ಏನು ಮಾಡ್ತಾರೆ, ಏನು ಮಾಡಬೇಕು? ಪರಿಹಾರಕ್ಕಾಗಿ ನಾವು ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು ನಮ್ಮ ಜೀವನಕ್ಕೆ ಅದನ್ನು ಅಳವಡಿಕೆ ಮಾಡಿಕೊಳ್ಬೇಕು. ಕೆಲವು ಮನೆ ಬಿಟ್ಬಿಡಿ ಅಂತ ಸ್ವಪ್ನ ಬೀಳ್ತದೆ. ಮನೆಯಲ್ಲಿ ತೊಂದರೆ ಇದೆ, ಮನೆ ಬಿಟ್ಬಿಡಿ. ಕೆಲವರಿಗೆ ಬೇರೆ ಮನೆಗೆ ಹೋದಂತಹ ಸ್ವಪ್ನ ಬೀಳ್ತದೆ. ಕೆಲವರಿಗೆ ತಾವೇ ಮನೆ ಕಟ್ಟಿಸಿದ ಹಾಗೆ ಕಾಣಿಸ್ತದೆ. ಕೆಲವರಿಗೆ ತಾವೇ ಭೂಮಿ ಖರೀದಿ ಮಾಡಿದಾಗ ಕಾಣಿಸ್ತದೆ. ಕೆಲವರಿಗೆ ವಾಹನವನ್ನು ಚಲಾಯಿಸ್ತಾ ಇದ್ದಾಗ ಕಾಣಿಸ್ತದೆ. ಒಟ್ಟಾರೆ ಸ್ವಪ್ನಗಳಲ್ಲಿ ಅದು ನದಿಯೋಪಾದಿಯಲ್ಲಿ ಬೇಕಷ್ಟು ಒಂದರ ಹಿಂದೊಂದರಂತೆ ಬೀಳ್ತಾ ಇರ್ತದೆ. ಅದಕ್ಕೆಲ್ಲ ಕಡಿವಾಣವನ್ನು ಹಾಕುವುದು ಹೇಗೆ? ಸ್ವಪ್ನ ಬೀಳದೇ ಇರಲಿ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಸ್ವಪ್ನೇಶ್ವರಿ ಹೇಳುವಂತ ಒಂದು ದೇವತೆಯೇ ಇದೆ. ಆದ್ದರಿಂದ ಕಡಿವಾಣವನ್ನು ಹಾಕಲಿಕ್ಕೆ ಆಗೋದಿಲ್ಲ. ಸ್ವಪ್ನಗಳು ಬೀಳ್ತದೆ. ಆ ಸ್ವಪ್ನಗಳ ಫಲಾಫಲಗಳನ್ನು ತಿಳಿದುಕೊಂಡು ನೀವು ಅನುಸರಿಸಬೇಕಾಗಿರ್ತಕ್ಕಂತಹದ್ದು. ಒಳ್ಳೆಯ ಸ್ವಪ್ನವಿತ್ತೋ ಒಳ್ಳೆಯ ರೀತಿಯಲ್ಲಿ ಜೀವನ, ಕೆಟ್ಟ ಸ್ವಪ್ನವಿತ್ತೋ ಕೆಟ್ಟ ರೀತಿಯಲ್ಲಿ ಜೀವನ ಉಂಟಾಗ್ತದೆ. ಆದರೆ ಒಳ್ಳೆಯ ಸ್ವಪ್ನಕ್ಕಿಂತಲೂ ಕೆಟ್ಟ ಸ್ವಪ್ನಗಳು ಬೇಗನೆ ದುಷ್ಪರಿಣಾಮವನ್ನು ಕೊಡ್ತದೆ. ಆ ದುಷ್ಪರಿಣಾಮದಿಂದ ಸಾಕಷ್ಟು ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಸ್ವಪ್ನ ದೃಷ್ಟಾಂತ ದೃಷ್ಟಾಂತವಂತಹ ಸ್ವಪ್ನ ಅದು ಬಿತ್ತು ಅಂತಾದಲ್ಲಿ ನಾವು ಮರುದಿವಸ ಮಾಡಬೇಕಾಗಿರ್ತಕ್ಕಂತಹದ್ದು ಶುದ್ಧವಾಗಿ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಿ, ತಿಲಸ್ನಾಯಿ ತಿಲೋದ್ವರ್ತಿ ಎಳ್ಳೆಣ್ಣೆಯ ಸ್ನಾನ, ಅದರ ಜೊತೆಯಲ್ಲಿ ಎಳ್ಳನ್ನು ಉಜ್ಜಿಕೊಳ್ಳೋದು. ಈ ರೀತಿಯಲ್ಲಿ ಮಾಡುವುದರಿಂದ ನಮಗೆ ಕಲಿಯಿಂದ ಬರುವಂತಹ, ಶನಿಯಿಂದ ಬರುವಂತಹ ಎಲ್ಲಾ ದೋಷಗಳು ಪರಿಹಾರವಾಗ್ತದೆ. ಜೊತೆಯಲ್ಲಿ ನಾವು ವಿಶೇಷವಾದಂತಹ ಸ್ಥಾನಮಾನವನ್ನು ಪಡೆಯಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದಿದೆ. ಗೌರವವನ್ನು ಪಡೆಯಬಹುದು, ಆ ಸ್ಥಾನಕ್ಕೆ ಚ್ಯುತಿ ಇಲ್ಲದ ಹಾಗೆ ನಡ್ಕೊಳ್ಬಹುದು, ಅಥವಾ ಆ ಸ್ಥಾನದಿಂದ ಅಭಿವೃದ್ಧಿ ಉಂಟಾಗುವಂತಹ ಸಾಧ್ಯತೆ, ಆ ಸ್ಥಾನದಿಂದ ಬಹಳಷ್ಟು ಹಣ ಸಂಪಾದನೆ ಆಗುವಂತಹ ಸಾಧ್ಯತೆ ಇತ್ಯಾದಿಗಳೆಲ್ಲ ಇರತಕ್ಕಂತಹದ್ದಿದೆ. ಆದ್ದರಿಂದ ಸ್ವಪ್ನ ದೃಷ್ಟಾಂತವು ನಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಯೋಜನವನ್ನು ಕೊಡ್ತದೆ. ಸ್ವಪ್ನಕ್ಕೂ ಜನಜೀವನಕ್ಕೂ ಅತ್ಯಂತ ನಿಕಟವಾದಂತಹ ಸಂಬಂಧ ಇದೆ. ಆ ಸಂಬಂಧವನ್ನು ನೋಡಿಕೊಳ್ಳಿ. ಸ್ವಪ್ನ ದೃಷ್ಟಾಂತ ಇದ್ದರೆ ಅದನ್ನು ಪೂರೈಸಿಕೊಳ್ಳಿ. ಶುಭವಾಗ್ತದೆ, ಮಂಗಳವಾಗಲಿ. ಶುಭವಸ್ತು.